ಒಬ್ಬ ತಾಯಿ ಕೇಳ್ಕೊತಾಳ ಭಗವಂತಗ, ವರಮೇಕೋ ಗುಣೋಪುತ್ರೋ ನಚ ಮೂರ್ಖ ಶತಾನ್ಯಪಿ ಏಕಶ್ಚಂದ್ರಸ್ತಮೋಹಂತಿ ನಚ ತಾರಾ ಸಹಸ್ರಕಂ. ಲಕ್ಷಾಂತರ ನಕ್ಷತ್ರಗಳು ಈ ಆಕಾಶದ ಮಂಡಲದ ತುಂಬ ತುಂಬಿಕೊಂಡಿದ್ರು ಆ ಯಾವುದೇ ನಕ್ಷತ್ರದಿಂದ ಭೂಮಿಗೆ ಬೆಳಕು ಬೀಳಂಗಿಲ್ಲ. ಯಾವಾಗ ಚಂದ್ರನ ಉದಯ ಆಗ್ತೈತೋ ಆವಾಗ ಭೂಮಿಯ ಮೇಲೆ ಬೆಳದಿಂಗಳ ಹರಡತೈತಿ. ನನ್ನ ಗರ್ಭದಿಂದ ಹುಟ್ಟಿ ಬರುವಂತ ಮಗ ನಕ್ಷತ್ರಗಳ ಹಂಗ ಅದಾವ ಅನ್ನುವಂಗ ಹೆಸರಿಗೆ ಬೇಡಪ್ಪ ನನಗ, ಭೂಮಂಡಲಕ್ಕೆ ಈ ಜಗತ್ತಿಗೆ ಬೆಳದಿಂಗಳನ್ನು ಕೊಡುವಂತ ಮಗನನ್ನು ಕೊಡು. ಏಕಶ್ಚಂದ್ರ ಸ್ತಮೋಹಂತಿ ನಚತಾರಾ ಸಹಸ್ರಕಂ. ಅದಕ್ಕ ಆ ತಾಯಿ ಭಗವಂತನಿಗಿಂತ ಕೋರಿಕೆ ಬಡ್ ಬೇಡ್ಕೊಳ್ತಾಳಂದ್ರ, ನಾವು ಹುಟ್ಟಿ ಬಂದ ಮೇಲೆ ನಾವು ಚಂದ್ರಮನಂತ ಮಕ್ಕಳದೀವೋ ಏನು ನಕ್ಷತ್ರದಂತ ಮಕ್ಕಳದೀವೋ ಅನ್ನೋದು ನಾವು ನಮ್ಮನ್ನು ನಾವು ಅವಲೋಕನೆ ಮಾಡ್ಕೋಬೇಕು.